ಟಿಕೆಟ್ ರೇಟ್ ಜಾಸ್ತಿ ಆಗ್ತಿದೆ, ನೀರಿನ ರೇಟು ಜಾಸ್ತಿ ಮಾಡಿದ್ರೆ
ಅಯ್ಯ
ಬಸ್ ಬಸ್ ರೇಟ್ ಜಾಸ್ತಿ ಆಗುತ್ತೆ.
ಹೇಗೆ
ಇಲ್ಲಪ್ಪ, ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಆಯ್ತಲ್ಲ, ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಆದ್ಮೇಲೆ ಎಲ್ಲಾ ಬೆಲೆ ಜಾಸ್ತಿ ಇದೆ. ಪವರ್ ಬೆಲೆ ಜಾಸ್ತಿ ಆಗ್ತಾನೆ ಇದೆ. ನಮ್ ಸರ್ಕಾರ ಬಂದ್ಮೇಲೆ ಪವರ್ ಬೆಲೆ ಲೆಕ್ಕ ಹಾಕ್ಬಿಟ್ಟು ಕಡಿಮೆನೂ ಮಾಡಿಲ್ವ ನಾವು? ಏನ್ ಮಾಡ್ತೀರಿ ಈಗ? ಹಿಂದೆ ಮೂವತ್ತೈದು ಕೋಟಿ ರೂಪಾಯಿ ಇತ್ತು ಪವರ್ ಬೆಲೆ, ಈಗ ಎಪ್ಪತ್ತೈದು ಕೋಟಿ ಆಗ್ತಾ ಇದೆ. ಹೆಂಗೆ ಈಗ ಎಲ್ಲರಿಗೂ ಕೂಡ ಟೆನ್ ಪರ್ಸೆಂಟ್ ರೈಸ್ ಮಾಡ್ತೀವಿ ಸ್ಯಾಲ್ರಿಗಳನ್ನ, ಡಿ ಎಗಳನ್ನ ಜಾಸ್ತಿ ಮಾಡ್ತೀವಿ. ಏನಿಲ್ಲದೆ ಹಂಗೆ ಎಷ್ಟು ಎಷ್ಟು ದಿನ ಫ್ರೀ ಆಗಿ ನಡ್ಸಕ್ಕಾಗ್ತದೆ? ನಡ್ಸಕ್ ಆಗ್ತಾ ಇಲ್ಲ. ಸಂಬಳಗಳು ಕೊಟ್ಟಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ. ಒಂದ್ ಕೋಟಿ ಸ್ಯಾಂಕ್ಷನ್ ಮಾಡಿಲ್ಲ ಅಂತ ಜಗಳ ಮಾಡ್ತಾ ಇದ್ದಾರೆ. ಓಕೆ,
ಸರ್ ಈಗ ಇದು ಸರ್ ಬಿ ಬಿ ಎಂ ಪಿ ಮಾದರಿಯಲ್ಲಿ ಏನೋ ಓ ಟಿ ಎಸ್ ಏನೋ ಕೊಡ್ತೀರಾ ಸರ್ ಬ್ಯಾಲೆನ್ಸ್ಗಳಿಗೆ?
ಅದು ಅದು ಮಾಡ್ತಾ ಇದೀವಿ. ಅದು ಬ್ಯಾಲೆನ್ಸ್ ಕೊಡೋರ್ಗೆ ಅದಕ್ಕೂ ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಎಲ್ಲರಿಗೂ ತರಬೇಕು ಅಂತ, ಮ್ಯಾಪ್ ಇದಕ್ಕೆ ದಾಖಲೆಗೆ ತರಬೇಕು ಅಂತ ಒಂದು ಪ್ರಪೋಸಲ್ ಕೊಡಿ ಅಂತ ಹೇಳಿದೀವಿ.
ಅದು ಎಷ್ಟಿದೆ ಸರ್ ಬ್ಯಾಲೆನ್ಸ್ ಓವರ್
ಇದೆ, ಸುಮಾರಿದೆ.
ಸರ್?
ಆಮೇಲೆ ಟನಲ್ ಪ್ರಾಜೆಕ್ಟ್ಗೆ ಟೆಂಡರ್ಗೆ ಸಾವಿರದ ಹದಿನೇಳು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಈಗಾಗಲೇ ಜಿ ಎಸ್ ಟಿ ಸೇರಿ ಅದಕ್ಕೆ ಈಗಾಗಲೇ ಎರಡು ಪ್ಯಾಕೇಜ್ಗೆ ನೆಕ್ಸ್ಟ್ ಈ ಫೆಬ್ರವರಿಗೆ ಎಂಡ್ಗೆ ಟೆಂಡರ್ ಕರೆದು ಈಚೆ ಫ್ಲೋಟ್ ಆಗ್ಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ.
ಏನು
ಸೊ ಒಂದ್ ಮೂರು ಮೂರು ವರ್ಷದಲ್ಲಿ ಅದು ಮುಗಿಬೇಕು ಅನ್ನೋದು ಹೇಳಿದೀನಿ, ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಕೆಲವು ಏನೇನೋ ಹೆಚ್ಚಿತ್ತು, ಗೌರ್ಮೆಂಟ್ ಅವರು ಕೂಡ ಅದಕ್ಕೆ ಅವ್ರಿಗೆ ಗ್ಯಾರಂಟಿ ಕೊಡ್ಲಿಕ್ಕೆ ಅದು ಕೂಡ ಒಪ್ಕೊಂಡಿದ್ದಾರೆ. ನಾವು ಬಿ ಬಿ ಎಂ ಪಿ ಅವರು ಕೂಡ ಸ್ವಲ್ಪ ಹಣ ಹಾಕ್ತಾರೆ, ಮಿಕ್ಕಿದ್ದು ಸರ್ಕಾರದ ಗ್ಯಾರಂಟಿ ಕೇಳಿದ್ದೀವಿ. ಸೊ ಅದು ಕೂಡ ಫಸ್ಟ್ ಲೆಂತ್ ನ ಮಾಡಕ್ಕೆ ಈಗಾಗಲೇ ತೀರ್ಮಾನ ಆಗಿದೆ. ಸೊ ಅದಕ್ಕೆ ಟೆಂಡರ್ ಲಾಸ್ಟ್ ಡೇಟ್ ನಾನು ಲೇಟ್ ಮಾಡಕ್ ಹೋಗ್ಬೇಡಿ, ಏನೇನ್ ಮಿಸ್ಟೇಕ್ಸ್ ಇದೆ ಅದೆಲ್ಲ ಕರೆಕ್ಷನ್ ಮಾಡ್ಬೇಕು ಅಂತ ಹೇಳಿದ್ವಿ.
ಯಾವ ಬ್ಯಾಂಕ್ ಬಂದಿದೆ ಸರ್ ಸಾಲ ಕೊಡೋದಕ್ಕೆ? ಸಾಲ ಕೊಡೋದಕ್ಕೆ ಯಾವ ಬ್ಯಾಂಕ್?
ಸರ್ಕಾರ ಸರ್ಕಾರ ಗ್ಯಾರಂಟಿ, ಅದಕ್ಕೆ ನಾವು ಕರೆದಿದ್ದೀವಿ, ಯಾರು ಬೇಕಾದ್ರೂ ಕೊಡಿ ಅಂತ.
ಗ್ಯಾರಂಟಿ ಬ್ಯಾಂಕ್
ಈಗಾಗಲೇ ಹಟ್ಕೋರು ಬಂದಿದ್ದಾರೆ, ಕೆಲವು ಬ್ಯಾಂಕ್ ಅವರೆಲ್ಲ ಬಂದಿದ್ದಾರೆ.
H D F C, H D F C, B F C, P F C, Power Finance.
ನಾವು ಅವ್ರಿಗೆ H D F C, ಹಟ್ಕೋ, Power finance corporation ಎಲ್ಲ ಬಂದಿದ್ದಾರೆ. ನಾವು ಬಿಡ್ ಕರೆದಿದ್ದೀವಿ, ಯಾರು ಕಡಿಮೆ ಕೊಡ್ತೀರಾ ಅಂತ ಬಿಡ್ ಕರೆದಿದ್ದೀವಿ, ರೇಟ್ ಆಫ್ ಇಂಟ್ರೆಸ್ಟ್ ಕರೆದಿದ್ದೀವಿ. ನಿಮ್ಮಲ್ಲಿ ಯಾರು ಬ್ಯಾಂಕರ್ಸ್ ಇದ್ರೆ ನೀವು ಅರ್ಜಿ ಹಾಕಿ.
ಸರ್ ಈಗ ಸರ್ ಪಿ ಸಿ ಮೋಹನ್ ಎಲ್ಲ sir
ಒಂದೇ ಒಂದೇ ಇದೆ ಒಂದೇ ಪ್ರಾಜೆಕ್ಟ್ ಸೌತ್ north
ಎರಡು
sir P C Mohan ಎಲ್ಲ ವಿರೋಧ
ಎರಡು
ಪ್ರಾಜೆಕ್ಟ್ ಇದೆ.
ವ್ಯಕ್ತಪಡಿಸಿದ್ರು ಸರ್ ಇದು.
ಒಂದೇ ಸತಿ ಸರ್.
ಫಸ್ಟ್ ಫಸ್ಟ್ ಪ್ರಾಜೆಕ್ಟ್ ತಗೋತೀವಿ, ಸೆಕೆಂಡ್ ಪ್ರಾಜೆಕ್ಟ್ ರೆಡಿ ಮಾಡ್ತೀವಿ.
ಸರ್ ಈಗ ಪಿ ಸಿ ಮೋಹನ್ ಎಲ್ಲ ಲೆಟರ್ ಬರೆದಿದ್ದಾರೆ, ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ, ಈ ತರ ಟನಲ್ ಬೇಡ ಅನ್ನೋದು.
ಆಯ್ತು, ಅವ್ರ ಜಮೀನು ಯಾರ ಜಮೀನು ಹೋಗಲ್ಲ ಬಿಡಿ, ಭೂಮಿ ಒಳಗಡೆ ಹೋಗುತ್ತೆ.
ಸರ್ ಸರ್ ಈ ಖಾತಾ ಸರ್
ಸರ್ ಇದ್ರ ಪ್ಯಾಲೇಸ್ ಗ್ರೌಂಡ್ ಬರುತ್ತಾ ಸರ್? ಇದರಲ್ಲಿ ಪ್ಯಾಲೇಸ್ ಗ್ರೌಂಡ್ ಕೂಡ ಇನ್ಕ್ಲೂಡ್ ಆಗುತ್ತಾ?
ಸರ್ ಹೇಳ್ತೀನಿ ಹೇಳ್ತೀನಿ
ನೋಡೋಣ, ಎಲ್ಲೋದ್ರೂ ಭೂಮಿ ಒಳಗಡೆ ಹೋಗುತ್ತಾನೆ.
ಸರ್.
ಸರ್ ಈ ಖಾತಾ ಸರ್ ಈ ಖಾತದ್ದು ಏನಾಯ್ತು ಸರ್?
ಈ ಖಾತಾ ನಾನು ನಿನ್ನೆ ಇವರು ಕೃಷ್ಣ ಬೈರೇಗೌಡರು ಎಲ್ಲರೂ ತಗೋಬೇಕು, ಫ್ರೀ ಹಾಕು ಇದಕ್ಕೆ ಕೊಡ್ತೀವಿ, ಬಿ ಖಾತಾ ಕೊಡ್ತೀವಿ ಎಲ್ಲ ಪ್ರಾಪರ್ಟಿಗಂತ.
ಸ್ಟೇಟಸ್ ಕೋ ಏನ್ sir? B B M P
ಅದನ್ನು ನಾನು ನಿಮ್ಗೆ ತಿಳಿಸ್ತೀನಿ. ಒಂದ್ ದೊಡ್ಡ ರೆವಲ್ಯೂಷನ್ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲದೆ ಹೋದಂತ ಒಂದು ವ್ಯವಸ್ಥೆ ಖಾತಾ ವಿಚಾರದಲ್ಲಿ ಬೆಂಗಳೂರು ನಗರದಲ್ಲಿ ನಾವು ಮಾಡಿದೀವಿ. ಇದನ್ನ ಇವತ್ತು ಮಾತಾಡಲ್ಲ ನಾನು. ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಅದ್ರ ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ.
ಸರ್, ಲಾಸ್ಟ್ ಮೈಕ್ರೋ ಫೈನಾನ್ಸ್ ಹೊಸ ಕಾನೂನನ್ನ ಜಾರಿ ಮಾಡಕ್ ಹೊರಟಿದ್ದೀವಿ ಸರ್. ಏನ್ ಸರ್, ಏನ್ ಕಾನೂನು ಇದರಿಂದ ಏನ್ ಅನುಕೂಲ ಆಗುತ್ತೆ ಸಾರ್ವಜನಿಕರಿಗೆ?
ನಾಳೆ ಮಾತಾಡ್ತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.